ಅಷ್ಟು ಹೇಳಿದ್ಮೇಲೂ ಮತ್ತೆ ಗಿಲ್ಲಿ ಬಗ್ಗೆ ವಿಡಿಯೋ ಮಾಡೋಣ ಇವನು.
ಯಾರವನು?
ಇವಾಗ ಜೋಕ್ ಮಾಡು ಇವಾಗ. ಆ, ರಜತ್ ಹತ್ರ ಮತ್ತೆ ಮಂಜಣ್ಣ ಹತ್ರ ಜೋಕ್ ಮಾಡಿ ನೋಡೋಣ. ಅವ್ರ ಕಾಳು ಎಳೆದು ಜೋಕ್ ಮಾಡ್ತಾರೆ ಎಲ್ಲಾರ ಜೊತೆ. ಇವ್ರ ಜೊತೆ ಮಾಡಪ್ಪ ದಮ್ಮಿದ್ರೆ. ನೀನ್ ನಿಜವಾದ ಕಾಮಿಡಿ ಇದ್ರೆ ಇವ್ರ ಜೊತೆ ಜೋಕ್ ಮಾಡಿ ಎಲ್ಲಾರು ನಗಸು. ಹಾ, ನೀನೇನಾದ್ರೂ ಫೈನಲ್ ಗೆದ್ರೆ ಒಂದ್ ಕಡೆ ಮೀಸೆ, ಒಂದ್ ಕಡೆ ಗಡ್ಡ ತೆಗಿತೀನಿ. ಇದು ನನ್ ಚಾಲೆಂಜು. ಅವ್ರಿಗೆ ಕಾಳು ಎಳೆದು ಕಾಮಿಡಿ ಮಾಡಪ್ಪ, ಇದೇ ನನ್ ಚಾಲೆಂಜ್.
ಸಿರಣ, ಕಟಿಂಗ್ ಸೇವಿಂಗ್ ಎಷ್ಟಾಗತ್ತೀಯ?
ಹೇಳಣ್ಣ. ಅಣ್ಣ, ನೂರೈವತ್ತು ರೂಪಾಯಿ ತಗೋತೀನಿ.
ಆ, ಮುಡಿ ಮಾಡಕ್ಕಾದ್ರೆ?
ಮುಡಿ ಮಾಡೋದು ಅಷ್ಟೇ ಅಣ್ಣ.
ಈಗ ಒಂದ್ ಕೆಲ್ಸ, ಮುಡಿನೂ ಬೇಡ, ಕಟಿಂಗು ಬೇಡ, ಅರ್ಧ ಮಾಡಕ್ ಎಷ್ಟಾಗತ್ತೀಯ?
ಹಾಂ, ಹೇಳಣ್ಣ. ಅಣ್ಣ, ಅರ್ಧ ಮಾಡೋಕೆ ಕಾಸು ಬೇಡ ಅಣ್ಣ.
ಅರ್ಧ ಮಾಡೋದ್ ಕಾಸೇ ಬೇಡವಾ? ಈ ಇನ್ನೊಂದು ತಿಂಗಳಲ್ಲಿ ಒಬ್ಬ ನಮ್ ಗಿಲ್ಲಿ ಗೆಲ್ಲಿ ಅಂದ್ಬಿಟ್ಟು ಒಬ್ಬ ಹರಕೆ ಹೊತ್ಕೊಂಡವನೆ, ಅವ್ನ್ ಕರ್ಕ ಬರ್ತೀನಿ.
ಹಾಂ,
ದಯವಿಟ್ಟು ಅವತ್ತೊಂದಿನ ಫ್ರೀ ಮಾಡ್ಕೊಡ್ಬೇಕು.
ಅವನಿಗೂ ಫ್ರೀನೇ ಕಣ.
ಹೌದಾ? ಹಂಗಾದ್ರೆ ಬಿಡಪ್ಪ. ರಜಾಕ್, ನಿನ್ಗೆ ಫಿಕ್ಸ್ ಆಗೈತಪ್ಪ ಡೇಟು, ಆಯ್ತಾ? ಒಳ್ಳೆ ಟೈಮ್ ನೋಡಿ ಕರ್ಕ ಬರ್ತೀನಿ.
ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಯಾವಾಗ ಕರ್ಕೊಂಬರೋಣ, ಫ್ರೀ ಮಾಡ್ಕೊಡ್ತೀನಿ.
ಆ, ಇನ್ನೇನಪ್ಪ ಆಫರು? ನಿನ್ ಜೊತೆಗೆ ಇನ್ನೇ ಯಾರು ಬರಂಗಿದ್ರೆ ಆಯ್ತಾ, ಬಂದ್ಬಿಡು. ನಮ್ ಬ್ರದರ್ ಫ್ರೀ ಅವ್ರೆ, ಸಖತ್ತಾಗಿ ಮಾಡ್ಕೊಡ್ತಾರೆ, ಆಯ್ತಾ?
ನಾಯ್ ರೇ ನಾಯ್ ರೇ ನಾಯ್ ನಾಯ್ ರೇ ಬಾಬಾ ಬಾಬಾ ಬಾಬಾ.